ಒಡ್ಡು ಮೆರೆದುದು ಮೇಘ ಘಟೆ ಬಿಸಿಲೊಡ್ಡು ಮುರಿದುದು ಚಂದ್ರ ಸೂರ್ಯರನ್ ಅಡ್ಡವಿಸಿ ಹಿಡಿಯಾಳ ಹಿಡಿದವು ಮುಗಿಲ ಚೂಣಿಗಳು. ಖಡ್ಡಿ ತಡೆವುದೇ ಕಡಲ ನುಡುಗಣ ದೊಡ್ಡ ಕಾಣೆನು ಮುಗಿಲ ಬೆನಕಗೆ ಲಡ್ಡುಗೆಗಳಾದವು ಸಮಸ್ತ ಗೃಹ ಸುತಾರೆಗಳು. ಆಳ ಕರೆಮೆ ಕಟಕವನು ಸೂರ್ಯನ ಮೇಲೆ ಬರಹೇಳೆಂಬ ಮೇಘ ನೃಪಾಲಕನ ಡಂಗುರವೋ ಮೊಳಗುವ ಸಿಡಿಲಿನ ಬರವೋ. ಆಲಿಕಲ್ಗಳ ಮುಗಿಲ ಮುಂಗುಡಿಯಾಳ ಹೊಯ್ಲಲಿ ಬೀಳುವ ತಾರಾಮಾಲೆಗಳು ಜೀಮೂತಲತೆ ಲಂಬಿಸುವುದಂಬರವ. ಮಿಂಚಿದವು ದೆಸೆಗಳಲ್ಲಿ ಗಮನಕ್ಕೆ ಮುಂಚಿದವು ಹಂಸೆಗಳು ನಭದಲ್ಲಿ ಹೊಂಚಿದುದು ಜೀವನಕ್ಕೆ ಜೀವನ ವಿರಹಿಣಿ ಕುರುಂಬ. ಪಂಚಪತಿಯರೋ ಮೇಣಿವರು ಪತಿ ವಂಚಕಿಯರೋ ಗ್ರೀಷ್ಮಕಾಲದ ಪಂಚತೆಯೊಳಾಲಿಂಗಿಸಿತು ದಿಗ್ವಧೂಗಳಂಬುದವ. ಜನಪ ಕೇಳೈ ಕಾರ್ಮುಗಿಲ ಮುಂಬನಿಗಳೊಳುವ ಹಿಲದಲ್ಲಿ ಕೇರಳ ಜನಪದದ ತೌಳವದ ಕೊಂಕಣ ವಿಷಯ ವೀಧಿಯಲಿ ಜಿನುಗಿನಲಿ ಬಹುಮಳೆಗಳಲ್ಲಿ ನೆನೆ ನೆನೆದು ಸಾಗರ ತೀರದಲ್ಲಿ ಬಂದನು ಕಿರೀಟಿ ವಿಚಾರಿಸುತ್ತ ಮುರಹರನ ಪಟ್ಟಣವ. ಪುರವ ಹೊರವಂಟೆಂಟು ತಿಂಗಳು ಪರಿಹರಿಸಿತೀ ಕೃಷ್ಣರಾಯನ ಪುರದೊಳಗೆ ನೂಕುವೆನು ವರ್ಷ ಕಾಲ ವಿಭ್ರಮವ. ವರುಷವೊಂದು ಸಮಾಪ್ತಿ ಬಳಿಕಿನೊಳರಸನಂಘ್ರಿ ವಿಲೋಕನ ವಿಸ್ತರಣಬಹುದೆಂದಾತ ನಿಶ್ಚಯಿಸಿದನು ಮನದೊಳಗೆ. ಆನೆಯಾಕಾರದ ಮೋಡಗಳ ಸೈನ್ಯದ ಹಾವಳಿಗೆ ಬಿಸಿಲಿನ ಸೈನ್ಯವು ಸೋತು ಹೋಯಿತು. ಚಂದ್ರ ಸೂರ್ಯರ ಸೈನ್ಯವನ್ನು ಅಡ್ಡಗಟ್ಟಿ ಮೋಡದ ಸೈನ್ಯಗಳು ಶತ್ರುಗಳನ್ನು ಅಂದರೆ ಚಂದ್ರ ಸೂರ್ಯ ರಶ್ಮಿಗಳನ್ನು ಸೆರೆಹಿಡಿದವು. ಕಲ್ಲಿನ ಚೂರು ಸಮುದ್ರವನ್ನು ತಡೆದೀತೆ. ಮೋಡವೆಂಬ ಗಣಪತಿಗೆ ಗ್ರಹ ನಕ್ಷತ್ರಗಳೆಲ್ಲವೂ ತಿನ್ನುವ ಉಂಡೆಗಳಾದವು. ಮೇಘರಾಜನು ಸೈನ್ಯದ ಆಳುಗಳು ಸೂರ್ಯನ ಮೇಲೆ ಆಕ್ರಮಣ ಮಾಡಲಿ ಎಂದು ಹೊಯ್ಸಿದ ಡಂಗುರದಂತೆ ಸಿಡಿಲುಗಳು ಮೊಳಗಿದವು.
ಮೋಡದ ಮುಂಚೂಣಿಯ ಹೊಡೆತಕ್ಕೆ ಬೀಳುವ ನಕ್ಷತ್ರಗಳಂತೆ ಆಲಿಕಲ್ಲುಗಳು ಬಿದ್ದವು. ಮೋಡವು ಆಕಾಶವನ್ನೆಲ್ಲ ತುಂಬಿತ್ತು. ದಿಕ್ಕು ದಿಕ್ಕಿಗಳೂ ಮಿಂಚಿದವು. ಹಂಸಗಳು ಆಕಾಶದಲ್ಲಿ ಮೋಡ ಬರುವುದಕ್ಕೆ ಮೊದಲೇ ಉತ್ತರ ದಿಕ್ಕಿಗೆ ಹಾರಿದವು. ವಿರಹಿಗಳು ತಮ್ಮ ಇನಿಯನ ಸಂಗಕ್ಕಾಗಿ ಕಾದರು. ಗ್ರೀಷ್ಮಕಾಲದ ಅವಸಾನವಾದೊಡನೆ 5 ದಿಗ್ವಧುಗಳು, ಅಂದರೆ 4 ದಿಕ್ಕುಗಳು ಮೇಲು ದಿಕ್ಕು, ತಮ್ಮ ಪತಿಗಳನ್ನು ವಂಚಿಸಿ ಮೇಘವನ್ನಾಲಂಘಿಸಿದರು. ಮಳೆಗಾಲದ ಮೊದಲ ಮಳೆಗಳ ಕಾಲದಲ್ಲಿ ಅರ್ಜುನನು ಕೇರಳ, ತುಳುನಾಡು, ಕೊಂಕಣಗಳ ದಾರಿಯಲ್ಲಿ ಮಳೆಗಳಲ್ಲಿ ನೆನೆಯುತ್ತಾ ಸಾಗರ ತೀರದುದ್ದಕ್ಕೂ ದ್ವಾರಕಾ ನಗರವನ್ನು ವಿಚಾರಿಸುತ್ತಾ ನಡೆದು ಬಂದನು. ಊರನ್ನು ಬಿಟ್ಟು 8 ತಿಂಗಳು ಕಳೆಯಿತು. ಶ್ರೀಕೃಷ್ಣನ ಊರಿನಲ್ಲಿ ಮಳೆಗಾಲವನ್ನು ಕಳೆದರೆ ವರ್ಷ ಮುಗಿಯುತ್ತದೆ. ನಂತರ ನಮ್ಮಣ್ಣನ ಪಾದದರ್ಶನ ಮಾಡುತ್ತೇನೆ ಎಂದು ಅರ್ಜುನನು ಮನಸ್ಸಿನಲ್ಲಿ ನಿಶ್ಚಯಿಸಿದನು.